ಬಟರು ಅಷ್ಟೇ ಸುಮಾರು ಬಿಟ್ಟಿದೆ. ನಮ್ಮನೇಲಿ ಒಂದು ಚೂರು ಅನ್ನ ಆಗಂಗಿಲ್ಲ, ಎಲ್ಲ ಕಿತ್ಕೊಂಡು ಕಿತ್ಕೊಂಡು ತಿಂದ್ಬಿಡ್ತಾರೆ. ಇವರೇ ಮೇನ್. ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ಕೊತ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇತ್ತೀಚೆಗಂತೂ ನಾನು ವ್ಲಾಗ್ಸ್ ಎಲ್ಲ ಮಾಡೋದು ತುಂಬಾ ಅಂದರೆ ತುಂಬ ಕಡಿಮೆ ಆಗಿದೆ. ನಿಮಗೆ ಗೊತ್ತಿರೋಂಗೆ ಇವಾಗ ನಾನು ಕನ್ಸೀವ್ ಇರೋದ್ರಿಂದ, ಹಾಗೆ ನಮ್ಮನೇಲಿ ಏನಾದರೂ ಒಂದು ಕೆಲಸ ಇದ್ದರೆ ಮಾತ್ರ ನಾನು ಆ ಟೈಮಲ್ಲಿ ವ್ಲಾಗ್ ಮಾಡೋದಕ್ಕೆ ಸಾಧ್ಯ. ಸುಮ್ಮನೆ ಸುಮ್ಮನೆ ನನಗೂ ಯಾವುದೇ ಥರ ನಾರ್ಮಲಾಗಿ ನಾನು ಮಲ್ಕೊಂಡೆ ತಿಂದೆ ಆ ಥರ ಎಲ್ಲ ವ್ಲಾಗ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಅಲ್ಲಿ ಸುಮ್ಮನೆ ಏನೋ ಒಂದು ಡೈಲಿ ವ್ಲಾಗ್ ಮಾಡ್ತೀನಿ ಅಂದರೆ ನಾನು ಏನೇನು ಮಾಡ್ತೀನಿ ಅವತ್ತಿನ ದಿನ ಅನ್ನೋದನ್ನು ಶೇರ್ ಮಾಡೋದಲ್ವ. ಸೊ ಹಾಗಾಗಿ ನಾನು ಆ ಥರ ಎಲ್ಲ ಏನೂ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಹೋಗ್ತಿಲ್ಲ. ಆ್ಯಂಡ್ ನನಗೂ ಕೂಡ ಕೆಲಸ ಎಲ್ಲ ಕಡಿಮೆ ಆಗಿದೆ. ಹಾಗೆಯೇ ಇವತ್ತು ಮನೇಲಿ ಕೂಡ ಯಾರೂ ಇಲ್ಲ. ಇಂಥ ಟೈಮಲ್ಲಿ ವ್ಲಾಗ್ಸ್ ಮಾಡಿದ್ರೆ ನನಗೊಂಥರ ಏನೋ ಒಂದು ಸಿಗುತ್ತೆ ವ್ಲಾಗಲ್ಲಿ, ಏನೋ ಒಂದು Dailyvlogs ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾಡ್ತಿದ್ದೀನಿ ಅಷ್ಟೇ. ಆ್ಯಂಡ್ ಮನೇಲಿ ಕೂಡ ಯಾರೂ ಇಲ್ಲ, ಎಲ್ಲ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ, ಅಂದರೆ ಊರಿಗೆ ಹೋಗಿದ್ದಾರೆ. ಎಲ್ಲ ನಾಳೆ ಬರ್ತಾರೆ. ನಾನು ಹಸ್ಬೆಂಡ್ ಮಕ್ಳುಗಳು ಮಾತ್ರ ಇರೋದು. ಹಾಗೆಯೇ ಇವಾಗ ನಾನು ಕೂಡ ಸ್ವಲ್ಪ ಕೆಲಸ ಇತ್ತು ಮೇಲ್ಗಡೆ ಎಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿದೆ. ಯಾಕಂದರೆ ನಾಳೆ ರಿಲೇಟಿವ್ಸ್ ಎಲ್ಲ ಬರ್ತಿದ್ದಾರೆ. ಮಂಗಳವಾರ ನಮ್ಮ ಊರಲ್ಲಿ ಒಂದು ಹಬ್ಬ ಇದೆ, ಅಂಬ್ಲಿ ಹಬ್ಬ ಅಂತೇಳಿ. ಹಾಗಾಗಿ ರಿಲೇಟಿವ್ಸ್ ಎಲ್ಲ ಬರ್ತಿದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ಮೇಲೆಲ್ಲ ಕ್ಲೀನ್ ಮಾಡಬೇಕಿತ್ತು. ಹಾಗೆ ನಾಳೆ ಕೂಡ ಒಂದು ಫಂಕ್ಷನ್ ಇದೆ. ಏನು ಫಂಕ್ಷನ್ ಅಂತ ನಾನು ಈಗಲೇ ರಿವೀಲ್ ಮಾಡಲ್ಲ, ನಾಳೆ ರಿವೀಲ್ ಮಾಡ್ತೀನಿ. ಅದು ನಮ್ಮ ಅಮ್ಮನ ಮನೇಲಿರೋದು. ಎರಡು ಫಂಕ್ಷನ್ ಇರೋದು. ಏನು ಅಂತ ಗೆಸ್ ಮಾಡಿ ನೋಡೋಣ. ನಾನಿವತ್ತು ವ್ಲಾಗ್ ಮಾಡ್ತಿರೋದು ಶನಿವಾರ, ನಮ್ಮದು ಫಂಕ್ಷನ್ ಇರೋದು ನಾಳೆ ಭಾನುವಾರ. ನೋಡೋಣ ಯಾರು ಗೆಸ್ ಮಾಡ್ತೀರಾ ಅಂತ ಹೇಳಿ. ಹಾಗೆಯೇ ಇವಾಗ ಮೇಲೆಲ್ಲ ಕ್ಲೀನೆಲ್ಲ ಮಾಡಾಯಿತು. ಹಾಗೆ ನಾನು ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ಇವಾಗ ಕೆಳಗಡೆ ಹೋಗಬೇಕು, ದೇವ್ರ ದೀಪ ಎಲ್ಲ ಹಚ್ಬೇಕು, ಹಾಗೆ ತಿಂಡಿ ಕೂಡ ಮಾಡಬೇಕು. ತಿಂಡಿ ನಾನು ಪೂರಿ ಮಾಡೋಣ ಅಂತ ಹೇಳಿ ರಾತ್ರಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೀನಿ. ಪಲ್ಯ ಮಾತ್ರ ಮಾಡಬೇಕು ಅಷ್ಟೇ. ನಿನ್ನೆ ತರಕಾರಿ ಬರೋದು ಬರಲೇ ಇಲ್ಲ. ಡೈಲಿ ಪ್ರತಿ ದಿವಸ ಬರ್ತಾಯಿತ್ತು, ಆದರೆ ನೆನ್ನೆ ತರಕಾರಿ ಗಾಡಿನೇ ಬರಲಿಲ್ಲ. ಹಾಗಾಗಿ ನನ್ನ ಹಸ್ಬೆಂಡ್ ಹೇಳಿದ್ದೀನಿ ತರಕಾರಿ ತಂದು ಕೊಡ್ತಾರೆ. ಅವ್ರು ತಂದು ಕೊಟ್ಟಿದ ತಕ್ಷಣ ಸ್ವಲ್ಪ ಪಲ್ಯ ಮಾಡಿಬಿಟ್ಟು ಹಾಗೆ ಜೊತೆಗೆ ಸಾಂಬಾರು ಕೂಡ ಮಾಡಬೇಕು. ನಾಳೆ ಫಂಕ್ಷನ್ ಇರೋದ್ರಿಂದ ಸ್ವಲ್ಪ ಕೆಲಸ ಇದೆ, ಹಾಗೆ ಹೊರಗಡೆ ಕೂಡ ಹೋಗಬೇಕು. ಅದಕ್ಕೆ ಬೇಗನೆ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಏನು ಅಂತ ಎಲ್ಲ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗ ಬಂದು ತಲುಪತ್ತೆ. ಹಾಗೆಯೇ ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಯಾರೆಲ್ಲ ಫಾಲೋ ಮಾಡಿಲ್ವ ಅಂದರೆ ಅಲ್ಲೂ ಕೂಡ ಫಾಲೋ ಮಾಡಿ. ನಂದು ಲಿಂಕ್ ನಾನು ಡಿಸ್ಪ್ಲೇ ಮೇಲೆ ಶೋ ಆಗ್ತಿರತ್ತೆ. ಅಲ್ಲಿ ನಾನು ಏನಂದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ನಿಮಗೆ ತೋರಿಸುತ್ತೆ. ಆವಾಗ ನೀವು ಕೂಡ ಹೋಗಿ ನನ್ನ ಫಾಲೋ ಮಾಡ್ಬೋದು. ಅಲ್ಲೂ ಕೂಡ ನಾನು ಮಿನಿ ವ್ಲಾಗ್ಸ್ನೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಬೇಕಿತ್ತು. ನಾನು ಸ್ನಾನ ಮಾಡಿಬಿಟ್ಟೆ, ನನ್ನ ಹಸ್ಬೆಂಡೇ ಬಂದು ಕ್ಲೀನ್ ಮಾಡ್ತಾರೆ. ಯಾಕಂದರೆ ನಾನು ದೇವ್ರ ದೀಪ ಹಚ್ಬೇಕಲ್ಲ, ಮತ್ತೆ ಮಡಿಯೆಲ್ಲ ಮುಟ್ಟಿ ಏನಕ್ಕೆ ಅಂತ ಹೇಳಿಬಿಟ್ಟು. ನನ್ನ ಮಗ ಮಲಗಿದ್ದ, ಅವನು ಕೂಡ ಇವಾಗ ಎದ್ದು ಹೋದ, ಕಟಿಂಗಿಗೆ ಅಂತ ಹೋಗಿದ್ದಾನೆ ಅವ್ರ ಅಪ್ಪನ ಜೊತೆ. ಅವ್ನು ಬಂದಮೇಲೆ ನನ್ನ ಹಸ್ಬೆಂಡೆಲ್ಲ ಕ್ಲೀನ್ ಮಾಡ್ತಾರೆ. ಯಾಕಂದರೆ ದೇವ್ರ ದೀಪ ಹಚ್ಬೇಕು ಅಂದರೆ ಮಡಿಯಿಂದ ಸ್ವಲ್ಪನಾದರೂ ಹೋಗಿ ಅಚ್ಚುಕಟ್ಟಾಗಿ ಪೂಜೆ ಮಾಡಬೇಕಲ್ವ. ಇದನ್ನೆಲ್ಲ ಮುಟ್ಟಿ ಮತ್ತೆ ಹೋಗೋದಕ್ಕೆ ನನಗೆ ಆ ಥರ ಎಲ್ಲ ಇಷ್ಟ ಆಗಲ್ಲ. ಹಾಗಾಗಿ ನಾನೇನು ಕ್ಲೀನ್ ಮಾಡ್ತಾಯಿಲ್ಲ. ಬನ್ನಿ, ಇವತ್ತಿನ ದಿನದ ವ್ಲಾಗ್ ಹೆಂಗಿರುತ್ತೆ ಅಂತ ಹೇಳಿ ಶೇರ್ ಮಾಡ್ತೀನಿ. ಹಾಗೆಯೇ ನನ್ನ ಫೇಸಲ್ಲಿ ಏನಾದರೂ ಚೇಂಜಸ್ ಕಾಣಿಸ್ತಿದೆಯಾ ಅಂತ ಹೇಳಿ ಹೇಳಿ. ಆ್ಯಂಡ್ ಹಾಗೆ ಇದ್ರ ಜೊತೆಗೆ ನಾನೊಂದು ಇಂಪಾರ್ಟೆಂಟ್ ವಿಷಯನ ಹೇಳಬೇಕು. ಯಾಕೆ ಅಂದರೆ ನಾನು ಮಾಡಿರೋ ಮಿಸ್ಟೇಕ್ನ ಯಾರು ಕೂಡ ದಯವಿಟ್ಟು ಮಾಡಬೇಡಿ. ಆ ಇಂಪಾರ್ಟೆಂಟ್ ವಿಷಯ ಏನು ಅಂತಂದರೆ ನಾನು ವ್ಲಾಗ್ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಯಾಕಂದರೆ ನಾನು ಮಾಡಿರೋ ತಪ್ಪನ್ನ ದಯವಿಟ್ಟು ಯಾರು ಕೂಡ ಮಾಡಬೇಡಿ. ಅವತ್ತಿನ ದಿನ ನನಗೆ ನೆನೆಸ್ಕೊಂಡ್ರೆ ತುಂಬ ಭಯ ಆಗುತ್ತೆ, ಅಷ್ಟು ಕಷ್ಟ ಆಗಿತ್ತು ನನಗೆ ಅಂದರೆ ಈ ಟೈಮಲ್ಲಿ. ದಯವಿಟ್ಟು ಯಾರು ಕೂಡ ಆ ಒಂದು ತಪ್ಪನ್ನ ಮಾಡೋಕ್ಕೋಗ್ಬೇಡಿ. ನಾನು ಏನು ಅಂತ ಹೇಳಿ ಮುಂದೆ ವ್ಲಾಗ್ಲಲ್ಲಿ ಹೇಳ್ತೀನಿ. ಅಂದರೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಆವಾಗ ಏನು ಹೇಳಿದ್ದೀನಿ ಅಂತ ಹೇಳಿ ಗೊತ್ತಾಗೋದಿಲ್ಲ. ಯಾಕಂದರೆ ಇದು ತುಂಬಾ ಇಂಪಾರ್ಟೆಂಟ್ ವಿಷಯ. ಅದು ಪ್ರೆಗ್ನೆನ್ಸಿ ಇರೋರಿಗೂ, ಅಂದರೆ ಪ್ರೆಗ್ನೆಂಟ್ ಯಾರ್ಯಾರು ಇರ್ತಾರಲ್ಲ ಅವರಿಗೂ ಕೂಡ ಇದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಮಾಡಿರೋ ತಪ್ಪನ್ನ ನೀವು ಕೂಡ ಮಾಡಬೇಡಿ ಅಂತ ಹೇಳಿ ಒಂದು ಮುಂಚೆನೇ ಒಂದು ಕಿವಿ ಮಾತು ಅಂತಲೇ ಹೇಳ್ಬೋದು. ಬನ್ನಿ, ಫಸ್ಟ್ ಹೋಗಿ ದೇವ್ರ ದೀಪ ಎಲ್ಲ ಹಚ್ಚೋಣ. 8:30 ಆಯಿತು ಟೈಮು. ನಮ್ಮನೇಲಿ ಸ್ವಲ್ಪ ತಿಂಡಿ ಎಲ್ಲ ಲೇಟಾಗಿ ತಿನ್ನೋದು, ಹಾಗಾಗಿ ನನಗೆ ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ನಮ್ಮ ಹಸ್ಬೆಂಡಿಗೆ ಬೇಗ ಮಾಡಿಕೊಟ್ರು ಒಂದೊಂದ್ಸತಿ ತಿನ್ನೋದಿಲ್ಲ, ಹೊಟ್ಟೆ ಹಸಿವು ಆಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಲೇಟಾಗೆ ಮಾಡೋಣ. ಒಂದು ವಾರದಿಂದ ಕಸ ಗುಡಿಸಿ ನೆಲ ಒರೆಸ್ಕೊಡೋದಕ್ಕೆ ಅಂತೇಳಿ ಇವಳು ಸೌಂದರ್ಯ ಅಂತ ಹೇಳಿ ಇವಳು ಬರ್ತಾಳೆ. ಇವಳು ಇರೋದು ನಮ್ಮನೆ ಹತ್ರನೇ. ಯಾರೂ ಸಿಗ್ತಿರ್ಲಿಲ್ಲ, ಇನ್ನೇನು ನಾವು ರೋಬೋ ತೊಗೊಳ್ಳೋ ಸ್ಟೇಜಲ್ಲಿದ್ವಿ, ಅಷ್ಟರಲ್ಲಿ ಇವಳು ಸಿಕ್ಕಿದ್ಲು. ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಡ್ತಾಳೆ. ಅವಳು ಆಚೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ಲು, ಹಾಗಾಗಿ ನಾನು ಒಳಗಡೆ ಪೂಜೆ ಮಾಡ್ಕೊಳ್ಳೋದು ಸ್ವಲ್ಪ ಲೇಟಾಯಿತು. ಹಾಗೆಯೇ ನಾನು ಕೂಡ ಕಾಫಿ ಎಲ್ಲ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ನನ್ನ ಹಸ್ಬೆಂಡ್ ಕೂಡ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಸರಿ ಬೇಗ ಮಾಡಿಕೊಡು ಅಂತ ಹೇಳಿದರು. ಹಾಗೆ ನನಗೆ ನುಗ್ಗೆಕಾಯಿ ಬೇಕಾಗಿತ್ತು. ಅದು ಅವರು ತರಕಾರಿ ತರೋ ಅಷ್ಟರಲ್ಲಿ ನುಗ್ಗೆಕಾಯಿ ಕಿತ್ಕೊಟ್ರೆ ನಾನು ಸಾಂಬಾರೆಲ್ಲ ಮಾಡಿರ್ತೀನಿ. ಬಂದು ತಂದೆ ಅವ್ರು ಬಂದು ತರಕಾರಿ ತಂದು ಕೊಟ್ಟರೆ ನಾನು ಪಲ್ಯ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ನಾನು ನುಗ್ಗೆಕಾಯಿನೆಲ್ಲ ಕೀಳಿಸ್ಕೊತಾ ಇದ್ದೆ. ದಾಳಿಂಬೆ ನೋಡಿ ಎಷ್ಟೊಂದು ಬಿಟ್ಟಿದೆ, ಆದರೆ ಇನ್ನೂ ಸಣ್ಣದು. ನೋಡಿ, ಇನ್ನೂ ಇಷ್ಟು ದಪ್ಪ ಆದರೆ ಇನ್ನೂ ದಪ್ಪ ಆದ್ರೇ ಚೆನ್ನಾಗಿ ಕಾಣುತ್ತೆ. ಇವಾಗ ಇನ್ನೂ ಸಣ್ಣ ಕಾಯಿ ಇದು ಸುಮಾರು ಬಿಟ್ಟಿದೆ. ಆಮೇಲೆ ಇಲ್ಲಿ ಸ್ಟಾರ್ ಫ್ರೂಟ್ ಎಲ್ಲಿದೆಲ್ಲ, ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಸ್ಟಾರ್ ಫ್ರೂಟ್ ಕೂಡ ಬಿಟ್ಟಿದೆ. ಇದು ತಿನ್ನೋದಕ್ಕೆ ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಫುಲ್ಲು ಗೊಂಚಲು ಬಿಟ್ಟು ಬಟರು ಅಷ್ಟೇ ಸುಮಾರು ಬಿಟ್ಟಿದೆ. ನಮ್ಮನೇಲಿ ಒಂದು ಚೂರು ಅನ್ನ ಆಗಂಗಿಲ್ಲ, ಎಲ್ಲ ಕಿತ್ಕೊಂಡು ಕಿತ್ಕೊಂಡು ತಿಂದ್ಬಿಡ್ತಾರೆ. ಇವರೇ ಮೇನ್ ಕಿತ್ಕೊಂಡು ತಿನ್ನೋದು, ನನಗಂತೂ ಅದು ಇಷ್ಟನೇ ಆಗಲ್ಲ. ಹಾಗೆ ಇದು ನಾನು ಹಿಂದೆ ಒಂದು ಬ್ಲಾಗಲ್ಲಿ ತೋರಿಸಿದ್ದೆ, ಚೈನೀಸ್ ಪೇರ್ಲೆ ಅಂತ. ಅದಿದು
ಚೈನೀಸ್ ಅಲ್ಲ,
ಚೈನಾ ಪೇರ್ಲೆ ಅಂತೆ, ಸಾರಿ ಚೈನೀಸ್ ಅಂದ್ಬಿಟ್ಟೆ. ಅದೇನಂದರೆ ಮೇಡ್ ಇನ್ ಚೈನಾ, ಚೀನಾ ಚೈನೀಸಿಗೆ ಹೋಗ್ಬಿಡುತ್ತೆ.
ಇದು 1 ಕೆಜಿ ಸೈಜ್, ದಪ್ಪ ಸೈಜ್.
ಇಲ್ಲಿ ನೋಡಿ, ಇದು ಒಂದು ಪೇರ್ಲೆಕಾಯಿ. ಇದು ಸುಮಾರು 1 ಕೆಜಿಯಷ್ಟು ಬರುತ್ತಂತೆ ಒಂದು ಹಣ್ಣು. ಇನ್ನು ಈಗಿನ ಇಷ್ಟು ಬಿಟ್ಟಿದೆ, ಆ ಕಡೆ 2 ಕಾಯಿ ಬಿಟ್ಟಿದೆ, ನೋಡೋಣ.
ಅದು ಮೊಗ್ಗು ಹೂವನೇ ಸೇವಂತಿ ಹೂವು ಅಷ್ಟು ಬಿಟ್ಟಿತ್ತು.
ಯಾವುದು ಹ್ಞೂ
ಅದ್ರ ಮೊಗ್ಗು ನೋಡ್ಬೇಕು ಹಣ್ಣು ಎಷ್ಟು ದಪ್ಪ ಆಗುತ್ತೆ ಅಂತ.
ಆದರೆ ಈ ಇನ್ನು ಹಸ್ಬೆಂಡ್ ಕೂಡ ಹೊರಗಡೆ ಹೋದರು, ಅಂದರೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಹಾಗೆ ತರಕಾರಿ ಎಲ್ಲ ತರಕ್ಕೆ ಹೇಳಿದ್ನಲ್ಲ, ಅಷ್ಟರೊಳಗಡೆ ನಾನು ಸಾಂಬಾರಿಗೆ ಅಂತೇಳಿ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ನುಗ್ಗೆಕಾಯಿ ಸಾಂಬಾರಿಗೆ ಇಲ್ಲಿ ನಾನಿಲ್ಲಿ ಒಂದು ಫಸ್ಟೇ ಬೇಳೆ ಎಲ್ಲ ಬೇಯಿಸಿಟ್ಕೊಂಡಿದ್ದೆ, ಅದು ಕ್ಲಿಪ್ಪಿಂಗ್ಸ್ ಎಲ್ಲ ನನಗೆ ಮಿಕ್ಸ್ ಆಗಿದೆ. ಹಾಗೆಯೇ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಸಾಸಿವೆ, ಜೀರಿಗೆ, ಹಾಗೆಯೇ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಈರುಳ್ಳಿನ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ನುಗ್ಗೆಕಾಯಿನೆಲ್ಲ ಬೇಯಿಸ್ಕೊಳ್ಳೋದಕ್ಕೆ ಹೋಗಿಲ್ಲ, ಯಾಕಂದರೆ ಅದು ಬೇಗ ಬೆಂದುಬಿಡುತ್ತಲ್ವ. ಹಾಗಾಗಿ ನಾನಿಲ್ಲಿ ಹಾಗೆಯೇ ಒಗ್ಗರಣೆಗೆ ಹಾಕಿಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆಗೆ ಹಾಕಿ ನುಗ್ಗೆಕಾಯಿ ಮತ್ತು ಸ್ವಲ್ಪ ಆಲೂಗೆಡ್ಡೆ, ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ರುಬ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕಾಯಿ ತುರಿ ಮತ್ತು ಕೊತ್ತಂಬರಿ, ಸ್ವಲ್ಪ ಖಾರದ ಪುಡಿ ಮತ್ತು ಸಾಂಬಾರು ಪುಡಿನ ಹಾಕಿ ರುಬ್ಕೊಂಡಿದ್ದೆ. ಹಾಗೆಯೇ ಒಂದು 2 ವಿಷಲಷ್ಟು ನಾನು ಬೇಳೆನ ಮುಂಚೆನೇ ಕೂಗಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಒಂದು 2 ಕುದಿ ಬರೋ ತನಕ ಕುದಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಮತ್ತೆ ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡ್ರೆ ರೆಡಿ ಆಯಿತು ನುಗ್ಗೆಕಾಯಿ ಸಾಂಬಾರು. ಇನ್ನು ಸಾಂಬಾರು ಮಾಡ್ಕೊಳ್ಳೋ ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ತರಕಾರಿ ಎಲ್ಲ ತೊಗೊಬಂದರು. ನಾನಿಲ್ಲಿ ತರಕಾರಿ ಪಲ್ಯನ ಮಾಡ್ತಾಯಿದ್ದೀನಿ. ಕ್ಯಾರೆಟು, ಬೀಟ್ರೋಟು, ಹಾಗೆ ಹೂಕೋಸು, ಸ್ವಲ್ಪ ಬೀನ್ಸ್ನ ಹಾಕಿ ಅದನ್ನೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಫಸ್ಟು ನಾನು ಯಾವಾಗಲೂ ಅಷ್ಟೇ ಉಪ್ಪು ಮತ್ತು ಅರಿಶಿಣದಲ್ಲಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊತಿದ್ದೀನಿ. ಪಲ್ಯಕ್ಕೆ ಅಂತೇಳಿ ಒಂದು ಸೈಡ್ ಇಟ್ಟಿದ್ದೆ, ಹಾಗೆ ಜೊತೆಗೆ ಎಣ್ಣೆ ಕೂಡ ಕಾಯಕ್ಕಿಟ್ಟಿದ್ದೆ ಪೂರಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಹಾಗೆ ರಾತ್ರಿನೇ ಇಟ್ಟು ಕಲಸಿರೋದ್ರಿಂದ ನನಗೇನು ರಿಸ್ಕ್ ಅನಿಸ್ಲಿಲ್ಲ ಅದೊಂದು ಸ್ವಲ್ಪ. ಹಾಗೆ ಅಮ್ಮ ಕೂಡ ಅಲ್ಲಿ ಪಾತ್ರೆ ಎಲ್ಲ ತೊಳ್ಕೊತಿದ್ಲು, ನಾನಿಲ್ಲಿ ಪೂರಿನೆಲ್ಲ ಲಟ್ಟಿಸ್ಕೊತಾ ಇದ್ದೆ. ಹಾಗೆ ನನ್ನ ಹಸ್ಬೆಂಡ್ ನಾನು ಒಂದು ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ರು. ಈ ಥರ ಎಲ್ಲ ಹೆಲ್ಪಿಂಗ್ ಎಲ್ಲ ಮಾಡ್ತಾರೆ, ಅದೊಂದು ನನಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ನಾವು ಎಲ್ಲರೂ ಕೂತ್ಕೊಂಡು ತಿಂಡಿ ತಿನ್ನೋಷ್ಟರಲ್ಲಿ ಆಲ್ಮೋಸ್ಟ್ 11:30 ಆಗೋಗ್ಬಿಟ್ಟಿತ್ತು. Hello everyone, welcome back again. ನಾನು ಬೆಳಗ್ಗೆ ವ್ಲಾಗ್ನ ಮಾಡ್ತಾ ಇದ್ದೆ, ಅದಾದಮೇಲೆ ನನಗೆ ವ್ಲಾಗ್ಸ್ ಎಲ್ಲ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತಿಂಡಿ ಅಡುಗೆ ಎಲ್ಲ ಮಾಡಿಕೊಂಡು ತಿಂಡಿ ಎಲ್ಲ ತಿಂದು ಸ್ವಲ್ಪ ಲೇಟ್ ಆಗಿಬಿಡ್ತು. ಹಾಗೆ ನನಗೂ ಕೂಡ ಸಿಕ್ಕಾಪಟ್ಟೆ, ನಾನು ನಿಂತ್ಕೊಂಡ್ಬಿಟ್ಟಿದ್ನಲ್ಲ, ಒಂದೇ ಸಮಯ ನಿಂತ್ಕೊಂಡು ಕೆಲಸ ಮಾಡಿದ್ನಲ್ಲ, ಸಿಕ್ಕಾಪಟ್ಟೆ ಸೊಂಟ ನೋವೆಲ್ಲ ಬಂದುಬಿಡ್ತು ಅಂತ ಹೇಳಿ ನಾನು ಕೂಡ ಮಲ್ಕೊಂಡ್ಬಿಟ್ಟಿದ್ದೆ. ಅದಾದಮೇಲೆ ಸ್ವಲ್ಪ ಸಿಟಿಗೆ ಹೋಗಬೇಕಿತ್ತು, ಯಾಕಂದರೆ ನಾಳೆ ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ಲ.
ಏನು ಫಂಕ್ಷನ್ ಅಂತ ಅಂದರೆ, ನಮ್ಮ ಅಮ್ಮನ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ, ಹಾಗೆ ನನಗೆ 7 ಮಂತಿಂದು, ಹಾಗೆ ಸಿಂಪಲ್ಲಾಗಿ ತುಂಬಾ ಕ್ಲೋಸ್ ರಿಲೇಟಿವ್ಸ್ ಎಲ್ಲ ಇನ್ವೈಟ್ ಮಾಡಿಕೊಂಡು ಒಂದು ಸೀಮಂತ ಶಾಸ್ತ್ರ ಮಾಡೋಣ ಹಾಗೇನೆ ಅಂತ ಹೇಳಿಬಿಟ್ಟು ಮಾಡ್ತಿದ್ದಾರೆ. ಅದಕ್ಕೆ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಅದಕ್ಕೂ ಕೂಡ ಹೊರಗಡೆ ಹೋಗಿದೆ. ಹಾಗೆಯೇ ನಾನು ಒಂದು ನಿಮ್ಮೆಲ್ಲರ ಜೊತೆ ಒಂದು ವಿಚಾರನ ಶೇರ್ ಮಾಡ್ತೀನಿ ಅಂತ ಹೇಳಿ ಬೆಳಗ್ಗೆನೇ ಹೇಳಿದ್ದೆ. ಅದು ಏನು ಅಂತ ಅಂದರೆ, ನಿಜಕ್ಕೂ ಅವತ್ತಿನ ದಿನ ನನಗೆ ತುಂಬಾ ಕೆಟ್ಟದಾಗಂದರೆ ಕೆಟ್ಟದಾಗಿತ್ತು. ಯಾಕೆ ಅಂದರೆ ಈ ಟೈಮಲ್ಲಿ ಸ್ವಲ್ಪ ಬ್ಲಡ್ ಎಲ್ಲ ಕಡಿಮೆ ಇರುತ್ತೆ. ಅಂಥ ಟೈಮಲ್ಲಿ ದಯವಿಟ್ಟು ಕೇಳ್ಕೊತೀನಿ, ಯಾರು ಕೂಡ ಬ್ಲಡ್ ಹಾಕ್ಸ್ಕೊಳ್ಳೋದೇ ಆಗಲಿ, ಬ್ಲಡ್ಡಿಗೆ ಏನಂದರೆ ಬ್ಲಡ್ಡು ಜಾಸ್ತಿ ಮಾಡೋದಕ್ಕೆ ಅಂತ ಹೇಳಿ ಇಂಜೆಕ್ಷನ್ ಕೊಡ್ತಾರೆ. ಒಂದು ನನಗೆ ಆಲ್ಮೋಸ್ಟು ಎಷ್ಟು ಸತಿ ಅಂದರೆ, ಒಂದು ಇಂಜೆಕ್ಷನ್ ಅಂದರೆ ಒಂದಿಷ್ಟು ಪ್ಯಾರಾಸಿಟಮಲ್ IV ಎಲ್ಲ ಬರುತ್ತೆ ಗೊತ್ತಾ, ಸಣ್ಣದು ಆ್ಯಂಟಿಬಯೋಟಿಕ್ ಬಾಟಲ್ ಅಷ್ಟರಲ್ಲಿ ಕೊಡ್ತಾರೆ. ಒಂದು 5 to 6 times ಏನೋ ತೊಗೋಬೇಕು. ನನಗೆ ಅವತ್ತು ಆ ಗುರುವಾರ ಅಂದ್ಕೊತೀನಿ, 17ನೇ ತಾರೀಕು ಆ ಟೈಮಲ್ಲ ಏನೋ ಗೊತ್ತಿಲ್ಲ, ಏಪ್ರಿಲಲ್ಲಿ, ಹಾಂ ಏಪ್ರಿಲಲ್ಲೇ ಆ ಟೈಮಲ್ಲಿ ನಂದು ಹಾಸ್ಪಿಟಲ್ ಚೆಕಪ್ ಇತ್ತು 10ನೇ ತಾರೀಕು. ನನಗೆ ಅಲ್ಲೇನು ಬ್ಲಡ್ ಟೆಸ್ಟು ಏನೂ ಮಾಡಲಿಲ್ಲ. 5 ಮಂತಲ್ಲಿ ಆ ಟೈಮಲ್ಲಿ ಏನೋ ಸ್ಕ್ಯಾನಿಂಗ್ ಅಷ್ಟೇ ಇತ್ತು. 5 ಮಂತ್ ಆದಮೇಲೆ ಸ್ಕ್ಯಾನಿಂಗ್ ಬರುತ್ತಲ್ಲ, ಆವಾಗ ಅಷ್ಟೇ ಇತ್ತು. ಚೆಕಪ್ ಮಾಡಿಸ್ಕೊಂಡು ಬಂದಿದ್ದೆ. ಹಾಗೆಯೇ ಇಲ್ಲಿ ನಮ್ಮನೆ ಹತ್ರ ಆಶಾ ವರ್ಕರ್ ಅಂತೇಳಿ ಬರ್ತಾರೆ. ಅವರು ಬಂದು ನಂದು ರೆಗ್ಯುಲರಾಗಿ ಸ್ವಲ್ಪ ಅದು ಇದು ಡಾಕ್ಯುಮೆಂಟ್ ಎಲ್ಲ ಇಸ್ಕೊಂಡು ಹೋಗ್ತಾರಲ್ಲ, ಅವ್ರು ಹೇಳಿದ್ರು ನಿಮ್ಮದು 5th ಮಂತಿಂದು ಹಿಮೋಗ್ಲೋಬಿನ್ ಎಷ್ಟಿದೆ, HB ಎಷ್ಟಿದೆ ಎಲ್ಲ ಟೆಸ್ಟ್ ಮಾಡಿಸಿದ್ರಾ ಅಂತ ಕೇಳಿದ್ರು. ಇಲ್ಲ, ನನಗೆ ಅದೇನು ಡಾಕ್ಟರ್ ಕೊಟ್ಟಿಲ್ಲ ಅಂತೇಳಿ ನಾನು ಹೇಳಿದೆ. ಸರಿ ಅಂತ ಹೇಳಿಬಿಟ್ಟು ಅವರು, ಅಂದರೆ ಈ ಊರೇನಿದೆ, ಈ ಊರಿಗೆ ಒಂದು ಸೆಂಟರ್ ಅಂತ ಹೇಳ್ಬಿಟ್ಟು ಆರ್ನಳ್ಳಿ ಅಂತ ಇದೆ, ಅಂದರೆ ಹಾಸ್ಪಿಟ್ಲಿದ್ದು ಆ ಥರ ಎಲ್ಲ, ಅಲ್ಲಿಗೆ ಕಳಿಸಿದ್ರು. ಆದರೆ ಅದೊಂದು ಟೆಸ್ಟ್ ಮಾಡಿಸ್ಕೊಬನ್ನಿ, ಯಾವುದೇ ಥರ ಚಾರ್ಜಸ್ ಇರಲ್ಲ, ಜಸ್ಟ್ ಹಾಗೆ ಚೆಕ್ ಅಂದರೆ ಬ್ಲಡ್ ಡೊನೇಟ್ ತೊಗೊಂಡು ಚೆಕ್ ಮಾಡಿಕೊಡ್ತಾರೆ ಅಂತೇಳಿ ಹೇಳಿದ್ರು. ಸರಿ ಅಂತೇಳಿ ನಾವು ಕೂಡ ಹೋದ್ವಿ. ಹಾಗೆ ಶುಗರ್ ಕೂಡ ಅವ್ರಿಗೆ ಬೇಕಾಗಿತ್ತು. ಅದೆಲ್ಲ ನಮಗೆ ರೆಗ್ಯುಲರಾಗಿ ಚೆಕಪ್ಗೆ ಹೋದಾಗ ಶುಗರ್ ಎಲ್ಲ ಚೆಕ್ ಮಾಡ್ತಾರೆ. ಬಟ್ ಅವರಿಗೇನೋ ಗೌರ್ಮೆಂಟಿಗೇನೋ ಕೊಡಬೇಕಿತ್ತಂತೆ, ಅದಕ್ಕೆ ಹೇಳಿದ್ರು. ಸರಿ ಅಂತೇಳಿ ಹೋದ್ವಿ. ಗುರುವಾರ ಬೆಳಿಗ್ಗೆ ಒಂದು 10 ಗಂಟೆ ಅಷ್ಟೊತ್ತಿಗೆ ಮನೆಯಿಂದ ಹೊರಟ್ವಿ. ಅಲ್ಲೋದ್ಮೇಲೆ ಬ್ಲಡ್ ಎಲ್ಲ ತಗೊಂಡ್ರು, ಹಾಗೆ ಚೆಕಪ್ ಎಲ್ಲ ಆಯಿತು. ಹಾಗೆ ಡಾಕ್ಟರ್ ಹತ್ರ, ಅಂದರೆ ಅಲ್ಲಿ ವೀಕ್ಲಿ ಒನ್ಸ್ ಡಾಕ್ಟರ್ ಎಲ್ಲ ಬರ್ತಾರಂತೆ, ಅವ್ರ ಹತ್ರ ಕೂಡ ರಿಪೋರ್ಟ್ ತೊಗೊಂಡೋಗಿ ತೋರಿಸಿದ್ರು. ಅವ್ರು ಹೇಳಿದ್ರು ನಮಗೆ ಬ್ಲಡ್ ಕಮ್ಮಿ ಇದೆ ಅಂತ ಹೇಳಿ. ಆ್ಯಕ್ಚುಲಿ ನನಗೆ 9 ಏನೋ ಇತ್ತು, ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿತ್ತು, 10 ಏನೋ ಇತ್ತು ಅನಿಸುತ್ತೆ. ಸರಿ ಅಂತ ಹೇಳಿ ಅವ್ರು ಹೇಳಿದ್ರು ಬ್ಲಡ್ ಸ್ವಲ್ಪ ಕಡಿಮೆ ಇದೆ, ಮುಂದಕ್ಕೆ ಎಫೆಕ್ಟ್ ಆಗುತ್ತೆ ಅಂತೇಳಿ ಹೇಳಿದರು. ಬ್ಲಡ್ ಹಾಕ್ಸ್ಕೋಬೇಕು ಅಂತ. ಬ್ಲಡ್ ಅಂದರೆ ಬ್ಲಡ್ಡೇ ಅಲ್ಲ, ಆ ಬ್ಲಡ್ಡು ಒಂದು ಇಂಜೆಕ್ಷನ್ ಬರುತ್ತೆ. ನಾನು ಆಗಲೇ ಹೇಳ್ದಂಗೆ ಪ್ಯಾರಾಸಿಟಮಲ್ IVಲಿ.
ಪ್ಯಾರಾಸಿಟಮಾಲ್ ಐವಿಲಿ ಐರನ್ ಸಿಪ್ಲಾಮ್ಯಾಕ್ಸೋ ಯಾವುದೋ ಅಂತ ಹೇಳಿ ಯಾವುದೋ ಒಂದು ಅದು ಮರ್ತು ಹೋಗಿದೆ, ಬಟ್ ಐರನ್ ಸಿಪ್ಲಾಮ್ಯಾಕ್ಸೇ ಅಂತಾರೆ ಅನ್ಕೊತೀನಿ. ಅದನ್ನು ಕೊಟ್ಟರು ನನಗೆ. ಅಂದರೆ ಕೆನಲ್ ಹಾಕಿಬಿಟ್ಟು ಕೊಟ್ಟಿದ್ದರು ಕೈಗೆ, ಅಂದರೆ ಈ ಜಾಗದಲ್ಲಿ, ಸಾರಿ, ಇಲ್ಲಿ ಕೊಟ್ಟರು. ಅದು ಕೊಟ್ಟು ಒಂದು 5 ನಿಮಿಷ ನನಗೆ ಯಾವುದೇ ಥರ ಮೈ ಬಿಸಿ ಆಗೋದು, ಕೈ ಕಡ್ತಾ ಬರ್ತಾ ಅಂತ ಎಲ್ಲ ಕೇಳಿದ್ರು. ಅದೇನು ಪ್ರಾಬ್ಲಮ್ಸ್ ಆಗಲಿಲ್ಲ ನನಗೆ, ನಾರ್ಮಲಾಗಿದ್ದೆ. ಇದ್ದಕ್ಕಿದ್ದಂಗೆ ನನಗೆ ಹೊಟ್ಟೆಲ್ಲ ಫುಲ್ಲು ಸಂಕಟ, ಫುಲ್ಲು ಹೊಟ್ಟೆಲ್ಲ ಫುಲ್ಲು ಬಿಸಿ ಬಿಸಿ ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಯಿತು. ಅದೇ ಥರನೇ ಒಂಥರ ನನಗೆ ಗಾಬರಿ ಗಾಬರಿ ಥರ ಆಗೋದು. ಆಮೇಲೆ ನಾನು ಅವ್ರಿಗೆ ಹೇಳ್ದೆ ಈ ಥರ ಆಗ್ತಿದೆ ಹೌದಾ ಅಂತ ಹೇಳ್ಬಿಟ್ಟು ಒಂದು 10 ನಿಮಿಷ ನಿಲ್ಲಿಸಿದ್ರು. ನಿಲ್ಲಿಸಿದ ಆದಮೇಲೆ ಮತ್ತೆ ನಾನು 10 ನಿಮಿಷ ಸ್ವಲ್ಪ ಫ್ರೀ ಮಾಡಿಕೊಂಡೆ. ನನಗೂ ಕೂಡ ಸಮಾಧಾನ ಆಯಿತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೊಟ್ಟೆ ಎಲ್ಲ ಬಿಸಿ ಆಗೋದು, ಫುಲ್ಲು ಸಂಕಟ ಸಂಕಟ, ನನಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ. ಬೇರೆಯವ್ರು ಮಾತಾಡಿಸ್ತಿದ್ದಾರೆ, ಸರಿ ಹೋಯ್ತಾ ಸರಿ ಹೋಯ್ತಾ ಅಂತ ಹೇಳಿ. ನನಗೆ ಅದನ್ನು ಬಾಯ್ಬಿಟ್ಟು ಮಾತಾಡೋಕ್ಕೂ ಕೂಡ ಆಗ್ತಿರಲಿಲ್ಲ, ಅಷ್ಟು ಸರಿ ಹಿಂಸೆ ಆಗ್ತಾಯಿತ್ತು. ಒಂದು 10 ನಿಮಿಷ ಆದಮೇಲೆ ಮತ್ತೆ ಅದನ್ನು ಹಾಕಿದ್ರು. ಇವಾಗ ಸ್ವಲ್ಪ ಅಂದರೆ ನನಗೆ ಸ್ವಲ್ಪ ಕಡಿಮೆ ಅನಿಸ್ತು. ಮತ್ತೆ ಹಾಕಿದ್ರು ಅದನ್ನು. ಅದನ್ನು ಹಾಕಿ ಒಂದು 5 ನಿಮಿಷಕ್ಕೆ ಮತ್ತೆ ಅದೇ ಥರ ಸ್ಟಾರ್ಟ್ ಆಯಿತು. ಮತ್ತು ಅವ್ರು ಹೋಗಿ ಡಾಕ್ಟ್ರ್ ಹತ್ರ ಕೇಳ್ಕೊಂಡು ಅಂದರೆ ತೆಗೆದುಬಿಟ್ರು. ಅದಾದಮೇಲೆ ತೆಗೆದು ಒಂದು 5 ನಿಮಿಷ ಆದಮೇಲೆ ನನ್ನನ್ನು ಕೂಡ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಈ ಥರ ಆಗ್ತಿದೆ ಅಂತ ಹೇಳಿ ಹೇಳಿದ್ರು. ಸರಿ ಬೇಡ ಬಿಡಿ ನಿಲ್ಲಿಸ್ಬಿಡಿ ಅಂತೇಳಿ ಹೇಳಿದರು. ಫುಡ್ಡಲ್ಲೇ ಮೇಂಟೈನ್ ಮಾಡೋಕ್ಕೆ ಹೇಳಿ ಹಾಗೆ ಮತ್ತು ಅಷ್ಟೇ ಹೇಳಿದರು. ಹಾಗೆ ನನಗೆ ಮತ್ತೆ ಸೋಮವಾರ ಕೂಡ ಬೇರೆ ಕೇಳಿದರು ಅದನ್ನು ಹಾಕ್ತೀನಿ ಅಂತ, ಈ ಥರ ಏನೂ ಪ್ರಾಬ್ಲಮ್ಸ್ ಆಗಿಲ್ಲ ಅಂದರೆ ಸಾರಿ. ಹಾಗೆಯೇ ಸೋಮವಾರ ನಾನು ಬರೋದಿಲ್ಲಪ್ಪ, ನನಗೆ ಆಗೋದಿಲ್ಲ ಅಂತೇಳಿ ಹೇಳಿದೆ. ಹಾಗೆ ಅವರು ಕೂಡ ಇಲ್ಲ, ಮತ್ತು ಒಬ್ರಿಗೆ ಒಂದ್ಸತಿ ಈ ಥರ ಸ್ಟಾರ್ಟಿಂಗೇ ರಿಯಾಕ್ಷನ್ ಆಗಿಬಿಡುತ್ತೆ, ನಾವು ಕೂಡ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡ್ತೀವಿ, ಫುಡ್ಡಲ್ಲೇ ಮೇಂಟೈನ್ ಮಾಡೋಕ್ಕೆ ಹೇಳ್ತೀವಿ ಅಂದರೆ ಅಂತ ಹೇಳಿದರು. ಕೆಲವೊಬ್ರಿಗೆ ಏನಂತಂದರೆ ಅದ ಒಂದು 3-4 ಸತಿ ಇದೇನೋ ಇಂಜೆಕ್ಷನ್ ಹಾಕ್ಸ್ಕೊಂಡು ಆದಮೇಲೆ ಈ ಥರ ರಿಯಾಕ್ಷನ್ ಆಗುತ್ತಂತೆ, ಅದೇನೋ ಗೊತ್ತಿಲ್ಲ. ನಂದು ಓ ಪಾಸಿಟಿವ್ ಬ್ಲಡ್ಡು, ಆ ಒಂದು ರೀಸನಿಗೆ ಈ ಥರ ಆಯಿತು ಏನು ಕತೆನೋ ಒಂದು ಗೊತ್ತಿಲ್ಲ. ಆದರೆ ಅವತ್ತಿನ ದಿನ ಮಾತ್ರ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹಿಂಸೆ ಆಯಿತು. ಹಾಗೆಯೇ ಇನ್ನು ಅದು ಡಾಕ್ಟ್ರು ಕೂಡ ಬೇಡ ಅಂದ್ರಲ್ವ, ಸರಿ ಅಂತ ಹೇಳಿ ನಾವು ಕೂಡ ಮನೆಗೆ ಹೊರಟ್ವಿ. ಮನೆಗೆ ಹೊರಟು ಇನ್ನೇನು ಹಾಸ್ಪಿಟ್ಲಿಂದ ಆಚೆ ಬಂದೆ, ಫುಲ್ಲು ವಾಮಿಟು. ಒಂದು ಸತಿ ಏನೋ ವಾಮಿಟ್ ಆಯಿತು ಅಲ್ಲೇ ಹಾಸ್ಪಿಟ್ಲ್ ಹತ್ರನೇ. ಅದಾದಮೇಲೆ ಕಾರಲ್ಲಿ ಕುತ್ಕೊಂಡು ಬರ್ಬೇಕಾದ್ರೆ ಒಂದು ಚೂರು ನನಗೆ ಯಾರು ಮಾತಾಡ್ಸಿದ್ರು ಮಾತಾಡೋಕ್ಕಾಗ್ತಿಲ್ಲ, ಸಿಕ್ಕಾಪಟ್ಟೆ ಸುಸ್ತು, ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನನಗೆ. ಹೇಗೋ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಫುಲ್ಲು ಎದೆ ಎಲ್ಲ ಡವ ಡವ ಅಂತಿದೆ, ತಲೆ ಹತ್ರ ಎಲ್ಲ ಡಕ್ ಡಕ್ ಅಂತಿದೆ, ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಆಮೇಲೆ ಮನೆಗೆ ಬಂದು ಮಲ್ಕೊಂಡೆ. ಮಲ್ಕೊಂಡು ಒಂದು ಅರ್ಧ ಗಂಟೆಗೆ ಸುಟ್ಟೋಗೋ ಅಂದರೆ ಸುಟ್ಟೋಗೋ ಜ್ವರ, ಸಿಕ್ಕಾಪಟ್ಟೆ ನಂಗೆ ಎದ್ದೇಳೋಕ್ಕೂ ಆಗ್ತಾಯಿಲ್ಲ, ತಿರ್ಗೋಕ್ಕಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ತಿತ್ತು. ಸರಿ ಅಂತೇಳಿ ನಮ್ಮ ಹಾಸ್ಪಿಟಲ್ಗೆ ನಮ್ಮ ಡಾಕ್ಟ್ರ್ ಹತ್ರನೇ ಹೋಗೋಣ ಅಂತೇಳಿ ಹೊರಟ್ವಿ. ಅದಾದಮೇಲೆ ನನಗೆ ಸ್ವಲ್ಪ ಅರ್ಧ ರೋಡಿನ ತನಕ ಹೋದ್ವಿ. ಸ್ವಲ್ಪ ಅವಾಗ ಲೈಟಾಗಿ ಒಂದು 3-4 ಗಂಟೆ ಟೈಮಲ್ಲಿ ಏನೋ ಹಾಸ್ಪಿಟ್ಲಿಗೆ ಅಂತೇಳಿ ಹೊರಟ್ವಿ. ಅಲ್ಲಿ ತನಕ ನನಗೆ ತುಂಬ ಅಂದರೆ ತುಂಬ ಸುಸ್ತು, ಎದೆಲ್ಲ ಡವ ಡವ ಅಂತಿದೆ, ನಡೆಯೋಕ್ಕೆ ಕೂಡ ಶಕ್ತಿ ಇಲ್ಲ, ಆ ಥರ ಎಲ್ಲ ಆಯಿತು. ಆಮೇಲೆ ಹಾಸ್ಪಿಟ್ಲಿಗೆ ಅಂತೇಳಿ ಒಂದು ಅರ್ಧ ರೋಡಿನ ತನಕ ಹೋಗಿ ಬಂದು ಹೋದೆ. ಅದಾದಮೇಲೆ ಸ್ವಲ್ಪ ನನಗೆ ಯಾಕೋ ಗಾಳಿಗೆ ಹೋಗಿದ್ದಕ್ಕೋ ಏನು ಕತೆನೋ ಗೊತ್ತಿಲ್ಲ, ಸ್ವಲ್ಪ ಸುಸ್ತೆಲ್ಲ ಕಡಿಮೆ ಅನಿಸ್ತು ಅಂತ ಹೇಳಿಬಿಟ್ಟು ಮತ್ತೆ ನೋಡೋಣ ಸಂಜೆ ತನಕ ಅಂತ ಹೇಳಿ ಮನೆಗೆ ಬಂದು ಮತ್ತೆ ಮಲ್ಕೊಂಡು ಸ್ವಲ್ಪ ಕಾಫಿ ಎಲ್ಲ ತಿಂದು ಬ್ರೆಡ್, ಅಂದರೆ ಅಂಥ ಟೈಮಲ್ಲಿ ನನಗೆ ಬ್ರೆಡ್ ತಿನ್ನಬೇಕು ಅಂತ ಬೇರೆ ಅನ್ನಿಸ್ತು. ನನ್ನ ಹಸ್ಬೆಂಡ್ ಹೋಗಿ ತಂದು ಕೊಟ್ಟರು, ಅದನ್ನು ತಿನ್ಕೊಂಡು ಮತ್ತೆ ಒಂದು ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿದೆ. ಅದಾದಮೇಲೆ ನನಗೆ ಮತ್ತೆ ಸುಸ್ತಾಗ್ತಾಯಿತ್ತು. ಸರಿ ಹಾಕಬೇಕು ಅಂತ ಹೇಳಿಬಿಟ್ಟು ನಮ್ಮ ಹಾಸ್ಪಿಟ್ಲಿಗೆ ಹೋದ್ವಿ. ಇಲ್ಲ, ಆ ಥರ ಏನೂ ಆಗಿಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ, ಕೆಲವೊಬ್ರಿಗೆ ಈ ಥರ ರಿಯಾಕ್ಷನ್ಸ್ ಆಗುತ್ತೆ ಅಂತ ಹೇಳಿ ಹೇಳಿದರು. ಆದರೆ ಇನ್ನೂ ಒಂದು ಅಂದರೆ ಇದಾದರೆ ಗೌರ್ಮೆಂಟಿಂದಲ್ವ, ಅಂದರೆ ಇದಕ್ಕಿಂತ ತುಂಬ ಕಾಸ್ಟ್ಲಿದೆಲ್ಲ ಇರುತ್ತಂತೆ, ಅದು ಹಾಕ್ಸ್ಕೊಂಡ್ರೆ ಮಾತ್ರ ಸಿಕ್ಕಾಪಟ್ಟೆ ಡೇಂಜರ್ ಅಂತೆ, ಅದು ಎಲ್ಲೆಲ್ಲಿಗೋ ಟರ್ನ್ ಆಗೋ ಚಾನ್ಸಸ್ಸು ಇರುತ್ತಂತೆ ಅಂತೆಲ್ಲ ಹೇಳಿದರು. ಅದಕ್ಕೆ ಅಂದ್ಕೊಂಡೆ ನಾನು ಅವತ್ತಿಗೆ ಲಾಸ್ಟ್ ಯಾವತ್ತೂ ಕೂಡ ನನಗೆ ತುಂಬ ಸತಿ ಅನಿಸುತ್ತೆ ಬ್ಲಡ್ ಎಲ್ಲ ಡೊನೇಟ್ ಮಾಡಬೇಕು ಅಂತ. ಬಟ್ ಬ್ಲಡ್ ಡೊನೇಟ್ ಮಾಡಿದ್ರೆ ಈ ಥರ ಎಲ್ಲ ಆಗುತ್ತೆ ಅಂತಲೂ ಕೂಡ ಹೇಳಿದ್ರು. ಆದರೆ ಇನ್ನೊಂದು ಸತಿ ಯಾವುದೇ ಕಾರಣಕ್ಕೂ ನಾನು ಇಂಜೆಕ್ಷನ್ಸ್, ಬ್ಲಡ್ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಇಂಜೆಕ್ಷನ್ಸ್ ಎಲ್ಲ ಹಾಕ್ಸ್ಕೋಬೇಕು ಅಂದರೆ ಯಾವುದೇ ಕಾರಣಕ್ಕೂ ಹಾಕ್ಸ್ಕೊಳ್ಳಲ್ಲ ಅಂತ ಹೇಳಿ ಡಿಸೈಡ್ ಆಗಿಬಿಟ್ಟೆ. ಅಷ್ಟು ನನಗೆ ಅವತ್ತಿನ ದಿನ ತುಂಬ ತುಂಬ ಹಿಂಸೆ ಆಗಿಬಿಡ್ತು. ಅವತ್ತಿನ ದಿನ ನೆನೆಸ್ಕೊಂಡ್ರೆ ಸಾಕು ನನಗೆ ತಡ್ಕೊಳಕ್ಕಾಗಲ್ಲ. ಆ ಸುಸ್ತಾಗೋದು, ಒಂದೊಂದು ಕ್ಷಣ ನನಗೆ ಹಾಸಿಗೆ ಮೇಲಿಂದ ಇಳಿದು ನಡೆಯೋಕ್ಕೆ ಕೂಡ ಶಕ್ತಿ ಇರಲಿಲ್ಲ. ಫುಲ್ಲು ಎದೆಲ್ಲ ಡವ ಡವ ಅನ್ನೋದು, ಸಿಕ್ಕಾಪಟ್ಟೆ ಸಂಕಟ, ಹೊಟ್ಟೆ ಎಲ್ಲ ಬಿಸಿ, ಸುಟ್ಟೋಗೋ ಜ್ವರ, ಅದನ್ನೆಲ್ಲ ನೆನೆಸ್ಕೊಂಡು ಯಾಕಾದರೂ ನಾನು ಹೋದ್ನೋ, ಯಾಕಾದರೂ ಅದನ್ನು ಹಾಕಿಸ್ಕೊಂಡ್ನೋ ಅಂತ ಹೇಳಿ ಅನಿಸ್ಬಿಡ್ತು. ಅಷ್ಟು ಕಷ್ಟ ಆಗ್ಬಿಡ್ತು ನನಗಂತೂ. ದಯವಿಟ್ಟು ಯಾರು ಕೂಡ ಈ ಒಂದು ಸಾಹಸ ಕೈ ಹಾಕೋಕೆ ಹೋಗ್ಬೇಡಿ. ಈ ಟೈಮಲ್ಲಿ ಅಂದರೆ ತುಂಬಾ ಕೇರ್ಫುಲ್ಲಾಗಿರಬೇಕು. ನಾರ್ಮಲ್ ಟೈಮಲ್ಲಾದರೆ ಹೇಗೋ ಮ್ಯಾನೇಜ್ ಮಾಡ್ಕೋಬೋದು. ಹೊಟ್ಟೆಯಲ್ಲೂ ಕೂಡ ಮಗು ಇರುತ್ತೆ, ಬೇರೆ ಥರ ಟ್ರೀಟ್ಮೆಂಟ್ ಕೊಡೋದಕ್ಕೂ ಆಗೋದಿಲ್ಲ, ಇಂಜೆಕ್ಷನ್ ಕೊಡೋಕ್ಕೂ ಆಗೋದಿಲ್ಲ, ಸ್ವಲ್ಪ ಜಾಸ್ತಿ ಡೋಸೇಜ್ ಇರೋವಂಥದ್ದು. ಅದೆಲ್ಲ ರಿಸ್ಕು, ತುಂಬ ಅಂದರೆ ತುಂಬ ರಿಸ್ಕು. ದಯವಿಟ್ಟು ಫುಡ್ಡಲ್ಲೇ ಆದಷ್ಟು ಎಲ್ಲರೂ ಟ್ರೈ ಮಾಡಿ, ಅಂದರೆ ಬ್ಲಡ್ಡೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ. ಹಸಿ ದ್ರಾಕ್ಷಿ ಅಂದರೆ ಒಣ ದ್ರಾಕ್ಷಿ ಇರುತ್ತಲ್ಲ, ಅದನ್ನು ಸ್ವಲ್ಪ ನೀರಲ್ಲೆಲ್ಲ ನೆನೆಸ್ಕೊಂಡು ಆ ಥರ ತಿನ್ನೋದನ್ನೆಲ್ಲ ಟ್ರೈ ಮಾಡಿ. ದಯವಿಟ್ಟು ಈ ಥರ ಒಂದು ಸಾಹಸಕ್ಕೆ ಮಾತ್ರ ಕೈ ಹಾಕಲೇಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ಅಷ್ಟು ಕೆಟ್ಟ ಎಕ್ಸ್ಪೀರಿಯನ್ಸ್ ನನಗಾಗಿದೆ ಅಷ್ಟೇ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಹೇಳ್ಕೊತಿರೋದು ಅಷ್ಟೇ. ಹಾಗೆಯೇ ಇದಿಷ್ಟು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಹಾಗೆ ನಾಳೆ ಹೇಗಿರುತ್ತೆ ಫಂಕ್ಷನು ಏನು ಎಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗೆಯೇ ಈ ವ್ಲಾಗ್ನು ಕೂಡ ನಾನು ಎಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆಯಿತು ಅಂದರೆ, ನಾನು ಆವಾಗಲೇ ಇದ್ದಾಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನನಗೂ ಕೂಡ ಒಳ್ಳೆ ಒಳ್ಳೆ ವಿಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನನಗೂ ಕೂಡ ಒಂದು ಹುಮ್ಮಸ್ ಬರುತ್ತೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you, see in the next vlog.